ಬಾ. ಏನ್ರಿ ಅಜ್ಜಾರ, ಅಡಮರಿ ತಗೊಂಬಂದ್ರನ?
ಹಾ, ಹೌದಪ್ಪ, ಆಡ್ಮಾರಿ ತಗೊಂಬಂದಿವು.
ನಿಮ್ ಹೊಂತ್ ಮರಿ ಐತ್ರಿ ಇದು?
ಹಾ, ಹೌದು, ಹೊತ್ಮರಿ.
ಯಾಕೆ ಇದನ್ನ ಯಾಕೆ ತಗೊಂಬಂದ್ರಿ?
ಏ, ಅದನ್ನ ದೇವ್ರಿಗೆ ಬೇಡ್ಕೊಂಡಿದ್ದೀವಪ್ಪ.
ಹಾ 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 ಹೌದ್ರಿ?
ಅದ್ರ ಸಲುವಾಗಿ ತಗೊಂಡ್ ಬಂದಿದ್ವು.
ಹಾ, ಇದು ಆಡ್ಮರಿ ತಂದಿರಲ್ಲ, ಹೊಂತ್ ಮರಿ ಅಜ್ಜಾರ, ಯಾಕೆ ಏನ್ ಬೇಡ್ಕೊಂಡಿದ್ರಿ, ಏನಂತ ತಗೊಂಬಂದ್ರಿ?
ಅದನ್ನ ನಮ್ದು ಮಗಂದು ನೌಕರಿ ದೂರ ಇತ್ತಪ್ಪ.
ಹ್ಞೂನ್ರಿ.
ಒಂದಿಷ್ಟು ಕಡೆ ಟ್ರಾನ್ಸ್ಫರ್ ಆಗ್ಲಿ, ನಿನಗ ಬ್ಯಾಟಿ ಮಾಡ್ತೀವಿ ಅಂತ ಬೇಡ್ಕೊಂಡಿದ್ವಿ.
ಹೌದ್ರಿ?
ಹಾ.
ಅಂದ್ರ ಮಗನ ಟ್ರಾನ್ಸ್ಫರ್ ಆದ ಸಂಬಂಧ ಆಡ್ಮರಿ ದೇವ್ರಿಗೆ ಬ್ಯಾಟಿ ಬೇಡ್ಕೊಂಡಿದ್ರಿ. ಮತ್ತ ನಿಮ್ಮ ಸಂತೋಷಕ್ಕ ಒಂದ್ ಜೀವ ಬಲಿ ಕೊಡುದು ತಪ್ಪಲ್ಲನ್ರಿ ಅಜ್ಜಾರ?
ದೇವ್ರಿಗೆ ಬೇಡ್ಕೊಂಡಿವಿ ನಾವು.
ಹೌನ್ರಿ.
ಕಷ್ಟನ ಬರ್ಲಿ ಸುಖನ ಬರ್ಲಿ ಯಾವ್ದೇ ಬಂದ್ರು ದೇವ್ರಿಗೆ ಮಾಡಬೇಕಲ್ಲ.
ಹಾ,
ಏನಪ್ಪಾ, ನಾವು ದೇವ್ರಿಗೆ ಮಾಡ್ಲಿಕ್ಕಪ್ಪ ಅಂದ್ರ ದೇವ್ರು ಕಾಡ್ತವಪ್ಪ ನಾಳೆ ನಮ್ಮನ್ನ.
ಬರೋಬರ್. ಅಲ್ಲಪ್ಪ, ಅದು ಮೂಕ ಪ್ರಾಣಿ, ಏನು ಅರಿಯದಂತದ್. ನೀ ಏನ್ ಮಾಡ್ತಿ ಏನಿಲ್ಲ ಅಂತ ಗೊತ್ತಾಗಂಗಿಲ್ಲ. ಈಗ ಪ್ರಾಣಿಗಳು ಗೊತ್ತಿಲ್ಲ ಅಂತೇಳಿ ಅವನ ಬಲಿ ಕೊಡ್ತೀರಿ. ಹಂಗ ಮನುಷ್ಯರ ಕೊಡ್ಲ ನೋಡೋಣ ಬಲಿ. ಯಾಕಂತಂದ್ರ ನಿಮ್ಮ ತಿನ್ನು ಚಟಕ್ಕಾಗಿ ಏನೈತಿ ಅವ್ನ ಬಲಿ ಕೊಡ್ತೀರಿ. ಯಾವ ದೇವ್ರು ಏನೈತಿ ನನಗೇನೈತಿ ಆಡಿನ ಕೊಡು, ನನ್ನ ಕ್ವಾನ ಕೊಡು, ನನಗೇನೈತಿ ಇದೇನು ಕುರಿ ಕೊಡು, ಕೋಳಿ ಕೊಡು ಅಂತ ಯಾವ ದೇವ್ರು ಕೇಳಿಲ್ಲ. ಅದಕ್ಕ ಅವು ಮೂಕ ಪ್ರಾಣಿಗಳು ಅವತರ ನಿಂತಿ ಹಿಂಸೆ ಮಾಡಿ ಅಂತ ಯಾವತ್ತು ನಿಂತಿ ನಾವು ನಮ್ಮ ತಿನ್ನೋ ಆಶಯಕ್ಕೋಸ್ಕರ ಅವನು ಬಲಿ ಕೊಟ್ಟ ಬಲಿ ಕೊಡಬಾರ್ದಪ್ಪ. ಇಬ್ರಾಹಿಂ ಸುತಾರ ಅವನ ಮಾತು ಹೇಳ್ಯಾರ. ಏನ್ ಹೇಳ್ಯಾರತ್ತಂದ್ರ, ಕಾಡುವ ದೇವರ ಬೇಡುವ ದೇವರ ದೇವರ ಅಲ್ಲಪ್ಪ, ದೇವರ ಕಾಡುವುದಿಲ್ಲಪ್ಪ ಅಂತ ಹೇಳ್ಯಾರ. ಯಾಕೆ ಹೇಳ್ಯಾರತ್ತಂತಂದ್ರ, ಯಾವ ದೇವರು ಯಾರನ್ನೂ ಕಾಡಂಗಿಲ್ಲ. ನಮ್ಮಲ್ಲಿ ಒಂದು ಭ್ರಮೆ ಐತದ, ಏನಂತ, ದೇವ್ರು ಕಾಡ್ತಾವು, ನಾ ಬೇಡ್ಕೊಂಡಿದ್ ಮಾಡ್ಲಿಲ್ಲ ಅಂದ್ರ ಅಂತ ಅನ್ನುವಂಥದ್ದು. ಆದ್ರ ಯಾವ ದೇವ್ರು ಕಾಡಂಗಿಲ್ಲ. ಅದು ನಮಗೇನೈತಿ ಕಲ್ಪನೆ ಅಷ್ಟ, ಏನೋ ದೇವ್ರು ಕಾಡ್ತ ಅನ್ನೋದು. ಅದಕ್ಕ ನಿಮ್ಗೆ ಹೇಳೋದು ಏನಪ್ಪಾ ಅಂತಂದ್ರ, ಮೂಕ ಪ್ರಾಣಿಯನ್ನ ಬಲಿ ಕೊಡಾಕ್ ಹೋಗ್ಬೇಡ್ರಿ. ಏನ್ ಮಾಡ್ಬೇಕಂತಂದ್ರ, ನಿನಗ ದೇವ್ರಿಗೆ ಬೇಡ್ಕೊಂಡಿದ್ದ ಕರೆ ಆತಂದ್ರ ಏನ್ ಅಡಮರಿ ತಂದಿಯಲ್ಲ ಅದನ್ನ ಮಾರ. ಅದ್ ಎಷ್ಟ್ ರೊಕ್ಕ ಬರ್ತಲ್ಲ ಅಷ್ಟ ರೊಕ್ಕ ತಗೊಂಡ್ ಹೋಗಿ ದೇವ್ರ ಬೇಕಾದ್ರೆ ಖರ್ಚು ಮಾಡು. ನೀ ಏನ್ ಮಾಡ್ತೀವಿ ಮಾಡೋದಕ್ಕ. ಏನಪ್ಪಾ, ಒಂದ್ ಅನ್ನಪ್ರಸಾದ ಮಾಡ್ತೀರ ಅನ್ನಪ್ರಸಾದ ಮಾಡು. ಇಲ್ಲ ದೇವಸ್ಥಾನಕ್ಕೆ ರೀತಿ ಏನಾರು ಒಂದ್ ಏನೈತಿ ಕಳಸ ಹಾಕೊಂಡ್ ಕೊಡಿಸ್ತಾನ ಕಳಸ ಕೊಡ್ಸು. ಇಲ್ಲ ಅಂತ ದೇವಸ್ಥಾನ ಮುಂದೆ ಲೈಟ್ ಇಲ್ಲ ಅಂದ್ರೆ ಲೈಟ್ ಕೊಡಿಸು. ಇಂಥದ್ ಏನಾರ ಮಾಡ್ಬೇಕು ಅನ್ನೋ ಅಪೇಕ್ಷೆ ಇದ್ರ ಬೇಕಾದ್ರ ಮಾಡು, ಬೇಡ ಅನ್ನಂಗಿಲ್ಲ. ಆದ್ರ ಬಲಿ ಕೊಡೋದಾಗದ ಇವತ್ತಿನಿಂದ ಬಿಟ್ಟು ಬಿಡ್ರಿ ಅದನ್ನ. ಯಾಕಂತಂದ್ರ ಯಾವ ದೇವ್ರು ಇನ್ನು ಕುರಿ ಎಲ್ಲಿ ಬಿಡಿಲ್ಲ. ಅದು ಮನುಷ್ಯ ತನ್ನ ತಿನ್ನುವ ಚಟಕ್ಕಾಗಿ ಏನೈತಿ ಆ ದೇವ್ರ ಹೆಸರಿನ ಮೇಲೆ ಮಾಡುವಂತದ್ದು ಹೊರತಾಗಿ ಇದು ಏನೈತಿ ಯಾವುದೇ ತರ ಏನೈತಿ ದೇವ್ರುಗಳು ಬಿಡಿಲ್ಲ. ಇವತ್ತಿಂದ ಮರಿ ತಂದಿರಲ್ಲ, 2 ವರ್ಷ ಬೇಕಾದ್ರೆ ಇಟ್ಕೋತೀರಿ ಇಟ್ಕೋರಿ, ಕೊಟ್ಟ ಮೊದಲು ಅದನ್ನೈತಿ ಮರಿ ಮಾರಿ. ಅದನ್ನ ಮರಿ ಮಾರಿ ಏನೈತಿ ಬಂದ್ ರೊಕ್ಕದಿಂದ ಅದ ದೇವಸ್ಥಾನಕ್ಕೆ ಏನಾದ್ರೂ ಏನೈತಿ ಮಾಡ್ರಿ, ಜೀರ್ಣೋದ್ಧಾರಕ್ಕೆ ಏನಾರ ಅನುಕೂಲ ಆಕೈತಿ.
ನೋಡ್ಪ, ಹಿಂದಕ್ಕ ಹಿರಿಯರು ಮಾಡ್ಕೋತ ಬಂದಿದ್ರ, ಅದನ್ನ ನೋಡ್ಕೊಂಡು ನಾವು ಮಾಡ್ಕೋತ ಬಂದಿವು. ಮತ್ ನೀ ಹೇಳೋದ್ರ ಮಾತಿನ ಮೇಲೆ ಇದೇನ ನಿಜವಾಗ ಕಾಣ್ತತಿ, ಏನ್ ಮಾಡೋದ ಬಿಟ್ಟು ಬಿಡ್ತೀವಳಪ್ಪ, ಏನ್ ಏನ್ ಮಾಡೋದು.
ಆ ತಟ್ ಮಾಡಿಬಿಡ್ರಿ, ಒಳ್ಳೇದಾಗ.